ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಜಗತ್ತಿನ ಯುವ ಪೀಳಿಗೆಯಲ್ಲಿ ದುಃಖ ಕಾಡ್ತಿದೆಯಂತೆ. ಎಲ್ಲ ಇದ್ರೂ ಖುಷಿಯಾಗಿರೋಕೆ ಆಗ್ತಿಲ್ಲ ಅನ್ನೋ ರಿಪೋರ್ಟ್ ಹೊರಬಿದ್ದಿದೆ. ಈ ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ? ಅಜ್ಜ ಅಜ್ಜಿಗೆ ವಯಸ್ಸಾದವರಿಗಿರೋ ಖುಷಿ ಕೂಡ ಮೊಮ್ಮಕ್ಕಳಿಗೆ ಯಾಕಿಲ್ಲ? ಯಂಗ್ ಜನ್ರೇಷನ್ ಖುಷಿಯನ್ನು ಕಳ್ಕೊಂಡ್ಬಿಡ್ತಾ ಇದೆಯಾ ಯಾಕೆ? ಹ್ಯಾಪಿನೆಸ್ ಅಂದರೆ ಖುಷಿ ಬಗ್ಗೆ ಇದ್ದ ಲಾಜಿಕ್ಕೇ ಬದಲಾಗ್ತಿರೋದು ಹೇಗೆ? ಕಾರಣ ಏನು? ಅದಕ್ಕೆ ಏನು ಮಾಡಬೇಕು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕಡೆ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನೀವಲ್ಲಿ ರಿಕ್ವೆಸ್ಟ್ ಮಾಡ್ತಾ ಬನ್ನಿ, ಆರಂಭ ಮಾಡೋಣ. ಅಸಂತೋಷ, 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 ಅನ್ಹ್ಯಾಪಿನೆಸ್ ಜಗತ್ತಿನಲ್ಲಿ ದೊಡ್ಡದೊಂದು ಸಮಸ್ಯೆಯಾಗಿ ಪ್ಯಾಂಡೆಮಿಕ್ ಥರ ಕಾಡ್ತಾ ಇದೆ. ಇಂದಿನ ಜನ್ರೇಷನ್ ಖುಷಿನೇ ಕಳ್ಕೊಳ್ತಾ ಇದೆ, ದುಃಖ ಅಥವಾ ಅನ್ಹ್ಯಾಪಿನೆಸ್ ಅವ್ರನ್ನ ಕಾಡ್ತಾ ಇದೆ. ಇಂಥ ಒಂದು ಟೆಕ್ನಾಲಜಿ ಯುಗದಲ್ಲಿ ಬದುಕ್ತಾ ಇದ್ರೂ ಕೂಡ, ಆರ್ಥಿಕ ಮತ್ತು ಸಾಮಾಜಿಕ ಫ್ಯಾಕ್ಟರ್ಗಳು ಮೊದಲಿಗೆ ಹೋಲಿಸಿದ್ರೆ ಉತ್ತಮಗೊಂಡಿದ್ರೂ ಕೂಡ ಯುವಕ ಯುವತಿಯರಲ್ಲಿ ಖುಷಿ ಇಲ್ಲ ಅಂತ ಬ್ಯಾಕ್ ಟು ಬ್ಯಾಕ್ ರಿಪೋರ್ಟ್ಸ್ ಹೇಳ್ತಾ ಇದ್ದಾವೆ. ಅದೇ ಯುವಕ ಯುವತಿಯರ ಹಿಂದಿನ ಜನ್ರೇಷನ್ ಅವರು, ಅಂದರೆ ಅವರ ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಅವರ ಖುಷಿಯನ್ನ ಮೇಂಟೈನ್ ಮಾಡ್ತಿದ್ದಾರೆ. ದಿನೇ ದಿನೇ ಅವರಲ್ಲಿ ಹ್ಯಾಪಿನೆಸ್ ಇಂಪ್ರೂವ್ ಕೂಡ ಆಗ್ತಾ ಇದೆ, ಜೀವನವನ್ನ ಕೂಲಾಗಿ ಕಳೀತಾ ಇದ್ದಾರೆ. ಈ ಬಗ್ಗೆ National Bureau of Economic Research ಸಂಶೋಧನಾ ವರದಿಯನ್ನು ಹೊರಹಾಕಿದೆ. Researchers America, Australia, Canada, Ireland, New Zealand, United ಕಿಂಗ್ಡಮ್ನಂತಹ English ಭಾಷಿಕ ರಾಷ್ಟ್ರಗಳನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಿದ್ದಾರೆ. ಈ ರಾಷ್ಟ್ರಗಳು ಆರ್ಥಿಕವಾಗಿ ಟೆಕ್ನಾಲಜಿ ಕ್ಷೇತ್ರದಲ್ಲಿ ತುಂಬ ಮುಂದಿದ್ರೂ ಕೂಡ ಪರಿಸ್ಥಿತಿ ಹೀಗಿದೆ. ಹಾಗಿದ್ರೆ ಭಾರತದ ಯುವಕ ಯುವತಿಯರ ಕತೆ ಹೇಗಿರುತ್ತೆ ಯೋಚನೆ ಮಾಡಿ. 2024ರ ವರ್ಲ್ಡ್ ಹ್ಯಾಪಿನೆಸ್ ವರದಿಯಲ್ಲಿ ಹ್ಯಾಪಿನೆಸ್ ವಿಚಾರದಲ್ಲಿ ಭಾರತ 118ನೇ ಪ್ಲೇಸ್ ಪಡ್ಕೊಂಡಿದೆ. ವಿಚಿತ್ರ ಅಂದರೆ ಆರ್ಥಿಕವಾಗಿ ದುರ್ಭಿಕ್ಷವನ್ನು ನೋಡ್ತಿರೋ ಪಾಕಿಸ್ತಾನ ಕೂಡ 109ನೇ ಸ್ಥಾನದಲ್ಲಿ. ನಮ್ಮ ಹತ್ರನೇ ಇದ್ದಾರೆ, ಒಂಚೂರು ಬೆಟರೇ ಇದ್ದಾರಂತೆ. ಅದು ಯಾವ ಲೆಕ್ಕದಲ್ಲಿ ರಿಪೋರ್ಟ್ ಮಾಡಿದ್ರೋ ಗೊತ್ತಿಲ್ಲ. ನಮ್ಮಲ್ಲಿ ಹೌದು, ಹೆಚ್ಚಿನ ಜನ ಉದ್ಯೋಗ ಇಲ್ಲ, ಜಾಬ್ ಇಲ್ಲ, ಸ್ಯಾಲ್ರಿ ಸರಿಯಾಗಿಲ್ಲ ಅಂತ ಕಷ್ಟದಲ್ಲಿ ದುಃಖದಲ್ಲಿರೋದು ಹೌದು. ಆದರೆ ನಮಗಿಂತ ಪಾಕಿಸ್ತಾನದವರು ಒಂಚೂರು ಬೆಟರ್ ಇದೆ ಅಂತ ಹೇಳಿದ್ ನೋಡಿದ್ರೆ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿರೋ ವಿಚಾರ ಇದು. ಭಾರತದಲ್ಲಿ ಯುವ ಪೀಳಿಗೆಯ ಜೊತೆಗೆ ಎಲ್ಲರೂ ಒಂದು ಹಂತದಲ್ಲಿ ಅನ್ಹ್ಯಾಪಿ ಆಗಿದ್ದಾರಂತೆ. ಅದರಲ್ಲೂ ಯುವ ಪೀಳಿಗೆ ಹೆಚ್ಚು ಅನ್ಹ್ಯಾಪಿ ಆಗಿದ್ದಾರಂತೆ. ಸುಳ್ಳಾಗ್ತಾ ಇದೆ ದಶಕಗಳ ನಂಬಿಕೆ. ಹಲವು ದಶಕಗಳಿಂದ ಸೈಕಾಲಜಿಸ್ಟ್ಗಳ ಲೋಕದಲ್ಲಿ ಒಂದು ನಂಬಿಕೆ ಇತ್ತು, ಮನುಷ್ಯರ ಹ್ಯಾಪಿನೆಸ್ you ಆಕಾರದಲ್ಲಿರುತ್ತೆ, ಯು ಶೇಪ್ನಲ್ಲಿ ಇರುತ್ತೆ. ಅಂದರೆ ಯು ಶೇಪ್ ರೀತಿ ಆರಂಭದಲ್ಲಿ ಅಂದರೆ ಯುವ ಅವಸ್ಥೆಯಲ್ಲಿ ಫುಲ್ ಹ್ಯಾಪಿನೆಸ್ ಇರುತ್ತೆ. ಕಾಲ ಕಳೆದಂತೆ 35 ವರ್ಷ ದಾಟಿದ ಬಳಿಕ ಹ್ಯಾಪಿನೆಸ್ ಸ್ವಲ್ಪ ಕಮ್ಮಿ ಆಗುತ್ತೆ. 40ರಿಂದ 50 ಸಂಸಾರ, ಜಂಜಾಟ, ಅದು ಇದು ಅಂತ ಟೆನ್ಷನ್ ಲೈಫ್, ಹ್ಯಾಪಿನೆಸ್ ಲೆವೆಲ್ ತುಂಬ ಲೋ ಆಗುತ್ತೆ. ಆದರೆ ಆ ಟೆನ್ಷನ್ಗಳು ಅಂದರೆ ಮಕ್ಕಳ ಓದು, ಮದುವೆ ಎಲ್ಲ ಕೆಲಸ ಮುಗಿದು ಸೆಟಲ್ ಆದಮೇಲೆ ಮತ್ತು ಗೋಲ್ಡನ್ ಇಯರ್ಸ್ ಶುರುವಾಗುತ್ತೆ. ಅಂದರೆ ವೃದ್ಧಾಪ್ಯದಲ್ಲಿ ಇರೋದ್ರಲ್ಲೇ ಹ್ಯಾಪಿಯಾಗಿರೋದನ್ನು ಕಲ್ತ್ಕೊಂಡ್ಬಿಡ್ತಾರೆ ಅನ್ನೋ ಲೆಕ್ಕಾಚಾರ. ಇದನ್ನೇ ಸೈಕಾಲಜಿಸ್ಟ್ಗಳು U shaped curve of happiness ಅಂತ ಗುರುತಿಸೋದು. ಆದರೆ ಈಗ ಈ ಪ್ಯಾಟ್ರನ್ ಎಂಡ್ ಆಗ್ತಾ ಇದೆ. ಯುವ ಪೀಳಿಗೆ ಅಂದರೆ 16ರಿಂದ 30 ವರ್ಷದವರು ಕೂಡ ಖುಷಿಯನ್ನೇ ಕಳ್ಕೊಳ್ತಿದ್ದಾರೆ, ಹ್ಯಾಪಿನೆಸ್ಸನ್ನು ಕಳ್ಕೊಳ್ತಾ ಇದ್ದಾರೆ. 2016ರಿಂದ ಯುವ ಪೀಳಿಗೆಯಲ್ಲಿ ಸಂತೋಷ, Life Satisfaction ಲೆವೆಲ್ ಡೌನೇ ಆಗ್ತಾ ಇದೆ. ಬರೀ ಹ್ಯಾಪಿನೆಸ್ ಕಮ್ಮಿ ಆಗ್ತಿರೋದು ಮಾತ್ರ ಅಲ್ಲ, ಇದ್ರ ಜೊತೆಗೆ ಮಾನಸಿಕ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಿವೆ. ಆಂಗ್ಸೈಟಿ, ಡಿಪ್ರೆಷನ್, ತಮಗೆ ತಾವೇ ಹಾನಿ ಮಾಡಿಕೊಳ್ಳೋ ಕೇಸ್ಗಳು ನಿರಂತರವಾಗಿ ಏರಿಕೆಯಾಗ್ತಿವೆ. ಕೊರೋನಾ ಬಳಿಕ ಭಾರತೀಯ ಯುವ ಪೀಳಿಗೆಯಲ್ಲಿ ಆಂಗ್ಸೈಟಿ 35% ಜಂಪ್ ಆಗಿದೆ ಅಂತ ಲ್ಯಾನ್ಸೆಟ್ ರಿಪೋರ್ಟ್ ಹೇಳಿತು. ಯಂಗ್ಸ್ಟರ್ಸಲ್ಲಿ ಅಸಂತೋಷ ಕಾಡೋಕೆ ಹಲವಾರು ಕಾರಣ ಇವೆ. ಹಾಗಿದ್ರೆ ಆ ಕಾರಣಗಳೇನು ಅಂತ ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ತಾ ಹೋಗೋಣ. ಸೋಷಿಯಲ್ ಮೀಡಿಯಾ 2012-13ರವರೆಗೆ ಎಲ್ಲವೂ ಒಂದು ಮಟ್ಟಿಗೆ ಸರಿಯಾಗಿತ್ತು. ಆದರೆ ನಂತರದಲ್ಲಿ ಸ್ಮಾರ್ಟ್ಫೋನ್ ಮತ್ತು ಸೋಷಿಯಲ್ ಮೀಡಿಯಾ ಯುಗ ಶುರುವಾಯಿತು. ಯುವಕ ಯುವತಿಯರ ಡೈಲಿ ಲೈಫ್ನ ಭಾಗವಾಗಿಬಿಡ್ತು. ಸ್ಕ್ರೀನ್ ಟೈಮ್ ಅಂದರೆ ಮೊಬೈಲ್ನಲ್ಲಿ ಜಾಸ್ತಿ ಟೈಮ್ ಕಳೆಯೋದ್ರಿಂದ ಸಮಾಜದಲ್ಲಿ Face-to-Face Interaction, ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆತು ಮಾತಾಡೋದು ಕಮ್ಮಿ ಆಗ್ತಾ ಬಂತು. ಆ್ಯಕ್ಚುಲಿ ಇದು ಮೆಂಟಲ್ ಹೆಲ್ತ್ ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ. ಜನ ಮೊಬೈಲ್ಗಳಿಗೆ ಎಷ್ಟು ಒಗ್ಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಎಲ್ಲರೂ ಅವ್ರವ್ರ ಪಾಡಿಗೆ ಒಂದೇ ಕಡೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ. ಕೆಲವೊಂದ್ಸಲ TV ಹಾಕ್ಕೊಂಡು 5 ಜನ TV ನೋಡ್ತಾ ಇದ್ರೆ ಒಂದ್ಸಲ ಹಿಂಗೆ ನೋಡ್ತಾರೆ, ಮೊಬೈಲ್ ನೋಡ್ತಾರೆ, ಹಿಂಗೆ ನೋಡ್ತಾರೆ, ಮೊಬೈಲ್ ನೋಡ್ತಾರೆ. ಈ ರೀತಿ ಲೈಫ್ ಆಗಿ ಹೋಗ್ತಾ ಇದೆ. ಊಟಕ್ಕೆ ಕೂತರೂ ಕೂಡ ಋಷಿಮುನಿಗಳ ಥರ, ಈ ಹಿಂದೆ ಋಷಿಮುನಿಗಳು ಕೈಯಲ್ಲೊಂದು ಹಿಂಗೆ ಎಲ್ಲ ಇಟ್ಕೊಂಡು ಕೂರ್ತಿದ್ರಲ್ಲ, ಇವ್ರು ಹಾಗೆ ಊಟ ಕೂತಾಗ ಒಂದು ಕೈಯಲ್ಲಿ ತಟ್ಟೆ, ಇನ್ನೊಂದು ಕೈಯಲ್ಲಿ ಫೋನು, ಈ ರೀತಿ ಆಗ್ತಾ ಇದ್ದಾರೆ. ಜೊತೆಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ವರ್ಣರಂಜಿತ ಕಲರ್ಫುಲ್ ಬೇರೆಯವ್ರ ಲೈಫ್ ನೋಡಿಕೊಂಡು ಯಾರಾದರೂ ಅಯ್ಯೋ ನನಗೆ ಭಾಳ ಕಷ್ಟ ಇದೆ ಅಂತ ಹೇಳಿ ಹಾಕ್ತಾರ ಸೋಷಿಯಲ್ ಮೀಡಿಯಾದಲ್ಲಿ? ತುಂಬ ಕಮ್ಮಿ, ಅಪರೂಪ. ಎಲ್ಲರೂ ಅಲ್ಲಿಗೆ ಟ್ರಿಪ್ ಹೋದೆ, ಇಲ್ಲಿಗೆ ಟ್ರಿಪ್ ಹೋದೆ, ಅತ್ತಿಂದೆ ಇತ್ತಿಂದೆ, ಅದು ತಗೊಂಡೆ ಇದು ತಗೊಂಡೆ, ನನ್ನ ಲೈಫ್ ಹಂಗಿದೆ ಹಿಂಗಿದೆ ಅಂತ ಬರೀ ರಂಗು ರಂಗಿನ ಸ್ಟೋರೀಸ್ನೇ ಹಾಕ್ತಾರೆ, ಫೋಟೋಸ್ನೇ ಹಾಕ್ತಾರೆ ಹೆಚ್ಚಿನವರು. ಅದನ್ನು ನೋಡಿಬಿಟ್ಟು ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ಮಾತ್ರ ಕಷ್ಟದಲ್ಲಿದ್ದೀನಿ ಅಂತ ಫೀಲ್ ಮಾಡ್ಕೊಳ್ತಾರೆ ತುಂಬ ಜನ. ಆರ್ಥಿಕ ಅಸ್ಥಿರತೆ. ಯಂಗ್ಸ್ಟರ್ಗಳು ಇತ್ತೀಚಿನ ದಿನಗಳಲ್ಲಿ ಅವರ ವಸತಿ ಮೇಲೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಿದ್ದಾರೆ, ಶೈಕ್ಷಣಿಕ ಸಾಲಗಳನ್ನು ಮಾಡ್ಕೊಳ್ತಿದ್ದಾರೆ. ಕಷ್ಟಪಟ್ಟು ಓದಿರ್ತಾರೆ, ಆಮೇಲೆ ಎಜುಕೇಷನ್ ಲೋನೆಲ್ಲ ಮಾಡಿ ಸರಿಯಾಗಿ ಕೆಲಸ ಸಿಗಲ್ಲ, ಸಿಕ್ಕರೂ ಸಂಬಳ ಕರೆಕ್ಟಾಗಿ ಎಕ್ಸ್ಪೆಕ್ಟೇಷನ್ ತಕ್ಕಂತಿರೋದಿಲ್ಲ, EMIಗೂ ಸಾಕಾಗ್ತಿರೋದಿಲ್ಲ. ಇಂಥ ಸಮಸ್ಯೆಗಳನ್ನು ಯುವಕ ಯುವತಿಯರು ಹೆಚ್ಚಾಗಿ ಅನುಭವಿಸ್ತಾ ಇದ್ದಾರೆ. ಇದರಿಂದ ಯುವ ಪೀಳಿಗೆಯಲ್ಲಿ ಆರ್ಥಿಕ ಅಸ್ಥಿರತೆ, ಮುಂದೇನು ಮಾಡೋದು ಅನ್ನೋ ಚಿಂತೆ ಕಾಡ್ತಾ ಇದೆ. ಯಾಕಂದರೆ ಸಮಾಜದಲ್ಲಿ ದುಡ್ಡಿದ್ರೇನೆ ನೆಮ್ಮದಿ ಜೀವನ ಸಾಧ್ಯ ಅನ್ನೋ ಒಂದು ನಂಬಿಕೆ ದೃಢವಾಗಿ ಬೇರೂರ್ಬಿಟ್ಟಿದೆ. ಗ್ಲೋಬಲ್ ಡಿಸ್ರಪ್ಷನ್, ಜಾಗತಿಕವಾಗಿ ಆಗ್ತಿರೋ ಅಡೆತಡೆಗಳು, ಗ್ಲೋಬಲ್ ಡಿಸ್ರಪ್ಷನ್ಸ್, ಇವು ಕೂಡ ಯುವ ಪೀಳಿಗೆಯ ಅಸಂತೋಷಕ್ಕೆ ಕಾರಣ ಆಗ್ತಿವೆ. ಆರ್ಥಿಕ ಹಿಂಜರಿತ, ಕೋವಿಡ್, ಹಣದುಬ್ಬರದಂಥ ಜಾಗತಿಕ ಸಮಸ್ಯೆಗಳು ಯಂಗ್ ಜನ್ರೇಷನ್ನ ಕಾಡ್ತಾ ಇವೆ.
ವಯಸ್ಸಾದವರು ತಮ್ಮ ಜೀವನ ನಡೆಸಿ ಹಣಕಾಸು ಮತ್ತು ಸಾಮಾಜಿಕ ಸ್ಥಿರತೆಯನ್ನು ಕಾಪಾಡಿಕೊಂಡಿದ್ದಾರೆ. ಅವರಿಗೆ ಚಾಪೆ ಇದ್ದಷ್ಟೇ ಕಾಲು ಚಾಚಕ್ಕೆ ಬರುತ್ತೆ. ಆದರೆ ಈಗಿನ ಯೂತ್ ಕ್ರೆಡಿಟ್ ಕಾರ್ಡ್ ಲೈಫ್ಗೆ ಅಡ್ಜಸ್ಟ್ ಆಗ್ತಾ ಇದೆ. ತಗೊಂಬಿಡು, ಖರ್ಚು ಮಾಡಿಬಿಡು, ದುಡ್ಡು ಆಮೇಲೆ ನೋಡೋಣ, ಕಟ್ಟಿದ್ರಾಯ್ತು, ಈ ಮೈಂಡ್ಸೆಟ್ನಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಸಮುದಾಯದ ಜೊತೆ ಸಂಪರ್ಕ. ಹಿಂದಿನ ಜನ್ರೇಷನ್ನಲ್ಲಿ ಜನ ಸುತ್ತಮುತ್ತಲಿನ ಜನರೊಂದಿಗೆ ಒಳ್ಳೆ ಸಂಪರ್ಕವನ್ನು ಹೊಂದಿರ್ತಿದ್ರು. ಬಹಳ ಲಕ್ಸುರಿಯಸ್ ಲೈಫ್ ಇಲ್ಲ ಅಂದರೂ ಕೂಡ ಒಂದು ಗೂಡಿ ಬಾಳೋದ್ರಲ್ಲಿ ಆ ಖುಷಿಯನ್ನು ಕಾಣ್ತಾ ಇದ್ರು. ಎಲ್ಲ ಸೇರಿಕೊಂಡು ಹಬ್ಬ ಆಚರಿಸಿ ಒಂದು 2-3 ದಿನ ಆದರೂ ಕೂಡ ನೋವನ್ನು, ಕಷ್ಟಗಳನ್ನು ಮರಿತಾ ಇದ್ರು. ಆದ್ರೆ ಈಗ ಅವೆಲ್ಲ ಮಾಯ ಆಗ್ತಿವೆ. ಇದು ಕೂಡ ಯಂಗ್ ಜನ್ರೇಷನ್ನ ದುಃಖ ಹೆಚ್ಚಾಗೋಕೆ ಕಾರಣ ಆಗಿದೆ. ಹಾಗಂತ ಹೀಗೆ ಮುಂದುವರಿಬೇಕಾ? ಸರಿ ಮಾಡ್ಕೊಳ್ಳೋಕೆ ಅವಕಾಶನೇ ಇಲ್ವಾ? ಡೆಫಿನೆಟ್ಲಿ ಇದೆ ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಿಂದ ಎಚ್ಚರಿಕೆಯ ಅಂತರವನ್ನು ಮೇಂಟೈನ್ ಮಾಡಬೇಕು, ಸೇಫ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಅಗತ್ಯ ಇರುವಷ್ಟು ಮಾತ್ರ ಟೂಲ್ ಆಗಿ ಮಾತ್ರ ಅದನ್ನು ಯೂಸ್ ಮಾಡಬೇಕು, ಅದಕ್ಕೆ ಅಡಿಕ್ಟ್ ಆಗಬಾರ್ದು. ಜೊತೆಗೆ real face to face human ಇಂಟರಾಕ್ಷನ್ಗೆ ನಾವು ಮಹತ್ವ ಕೊಡಬೇಕು. ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕು. ಮತ್ತು ಯೋಗ, ಸ್ಪೋರ್ಟ್ಸ್ ಇತ್ಯಾದಿಗಳಲ್ಲಿ ಪಾಲ್ಗೊಳ್ಬೇಕು. ಪ್ರತಿದಿನ ಎಕ್ಸಸೈಸ್ ಮಾಡಬೇಕು. ತೀವ್ರ ಅಗತ್ಯ ಅನಿಸಿದ್ರೆ ವೈದ್ಯರನ್ನು ಸಂಪರ್ಕಿಸಿ ಆರೋಗ್ಯದ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಪಡಿಬೇಕು, ಮುಂದಕ್ಕೆ ಹಾಕ್ತಾ ಹೋಗಬಾರ್ದು. ಆರ್ಥಿಕ ಅಸ್ಥಿರತೆ, ನಿರುದ್ಯೋಗದ ಸಮಸ್ಯೆಗಳನ್ನು ನಿವಾರಿಸೋ ಕಡೆ ಸರ್ಕಾರಗಳು ಕೂಡ ಎಫರ್ಟ್ ಹಾಕಬೇಕು. ಇನ್ನು ಕೆಲಸದಲ್ಲಿ ಇರೋರು ತಮ್ಮ ಸಂಬಳ ಖರ್ಚು ಮಾಡುವಾಗ ಪ್ಲಾನ್ ಮಾಡಿಕೊಂಡು ಮಾಡಬೇಕು. ಫಿನಾನ್ಷಿಯಲ್ ಪ್ಲಾನಿಂಗ್ ಬೇಕು. ಕಮ್ಯುನಿಟಿ ಗ್ರೂಪ್ಗಳಲ್ಲಿ ಸೇರಿಕೊಂಡು ವಿವಿಧ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು. ಸ್ವಯಂ ಸೇವಕರ ಗುಂಪಾಗಿರ್ಬೋದು, ಹಬ್ಬ ಸೇರಿದಂತೆ ವಿವಿಧ ರೀತಿಯ ಕಾರ್ಯಕ್ರಮ ನಡೆಸೋ ಗುಂಪುಗಳಾಗಿರ್ಬೋದು. ಒಟ್ಟಿನಲ್ಲಿ ಗುಂಪುಗೂಡಿ ಆಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳಬೇಕು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸ್ನೇಹಿತರೆ? ಕಾಮೆಂಟ್ ಮಾಡಿ ತಿಳಿಸಿ. ನೀವು ನೋಟಿಸ್ ಮಾಡಿದ್ದೀರಾ ಇವಾಗಿನ ಯಂಗ್ ಜನ್ರೇಷನ್ ಯಾವಾಗಲೂ ಕೂಡ ಒಂದಲ್ಲ ಒಂದು ರೀತಿ ದುಗುಡದಲ್ಲಿದೆ. ಅದರಲ್ಲೂ ಕೂಡ ಹೆಚ್ಚಿನವರು ಡಿಪ್ರೆಷನ್ನು, ಆಂಗ್ಸೈಟಿ, ನಾನು ಮೆಡಿಕೇಷನ್ ತಗೊಳ್ತಿದ್ದೀನಿ, ಥೆರಪಿಸ್ಟ್ ನೋಡ್ತಾ ಇದ್ದೀನಿ, ಸೈಕ್ಯಾಟ್ರಿಸ್ಟ್ ಹೆಲ್ಪ್ ತಗೊಳ್ತಾ ಇದ್ದೀನಿ, ಈ ಥರದ್ದೆಲ್ಲ ಹೇಳೋದು ನೀವು ಇತ್ತೀಚೆಗೆ ಜಾಸ್ತಿ ಆಗಿರೋದನ್ನು ನೋಟಿಸ್ ಮಾಡಿದ್ದೀರಾ? ಏನು ಸೊಲ್ಯೂಷನ್? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.